ಎಲ್ಲರಿಗೂ ನಮಸ್ಕಾರ, ರಮ್ಯಕುಮಾರ್ ಕ್ರಿಯೇಷನ್ಗೆ ಸ್ವಾಗತ. ಇವತ್ತು ನಾನು ಜೇನುಕಲ್ ಸಿದ್ದೇಶ್ವರ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ ನಾವೆಲ್ಲರೂ. ಹುಣ್ಣಿಮೆ ಇವತ್ತು. ಈ ವಿಡಿಯೋ ಯಾವತ್ತು ಮಾಡಿದ್ದು ಅಂತಂದರೆ ನವೆಂಬರ್ ತಿಂಗಳಲ್ಲಿ ಮಾಡಿದ್ದು. ನಾನು ವಿಡಿಯೋ ಅಪ್ಲೋಡ್ ಮಾಡೋದು ಸ್ವಲ್ಪ ಲೇಟ್ ಆಯಿತು. ಪ್ರತಿ ಹುಣ್ಣಿಮೆಯಲ್ಲಿ ಈ ಥರ ಜನ ಸೇರುತ್ತೆ. ಜೇನುಕಲ್ ಸಿದ್ದೇಶ್ವರ ಬೆಟ್ಟ ಇದು ಅರಸೀಕೆರೆ ಹತ್ರ ಇದೆ. ತುಂಬಾ ಚೆನ್ನಾಗಿದೆ. ಬೆಟ್ಟ ಹತ್ತಿ ಮೇಲ್ಗಡೆ ದೇವಸ್ಥಾನ ಇದೆ. ಎಷ್ಟು ಚೆನ್ನಾಗಿದೆ ಗೊತ್ತಾ? ಮೂರು ಹುಣ್ಣಿಮೆಗೆ ಹೋದರೆ ತುಂಬ ಒಳ್ಳೆಯದಾಗುತ್ತೆ ಅಂದ್ಕೊಂಡಿದ್ದೆಲ್ಲ ಈಡೇರುತ್ತೆ ಅನ್ನೋ ಪ್ರತೀತಿ ಇದೆ. ಇಲ್ಲಿ ಹೇಳಬೇಕು ಅಂದರೆ ನಾಳೆ ಹುಣ್ಣಿಮೆ ಇದೆ ಅಂತ ಅಂದರೆ ಇವತ್ತು ನೈಟೇ ಎಲ್ಲರೂ ಹೊರಡ್ತಾರೆ. ಸೊ ಅಲ್ಲಿ 12 ಗಂಟೆ ರಾತ್ರಿಗೆ ದರ್ಶನ ಆದರೆ, ಅಂದರೆ 12 ಗಂಟೆ ರಾತ್ರಿಗೆ ಹುಣ್ಣಿಮೆ ಬೀಳುತ್ತಲ್ಲ, ಸೊ ಆ ಟೈಮಲ್ಲಿ ದರ್ಶನ ಮಾಡ್ಕೊಳೋದು ಅಂತ. ಕೆಲವರು ಬೆಳಗ್ಗೆನೂ ಹೋಗ್ಬೋದು, ಹುಣ್ಣಿಮೆ ಬೆಳಗ್ಗೆನೂ ಹೋಗ್ಬೋದು. ಅವಾಗ ತುಂಬಾ ರಶ್ ಇರುತ್ತೆ. ಎಷ್ಟೊಂದು ಜನ ಹಿಂಗೆ ನೈಟ್ ಹೊತ್ತು ಬಂದು ಅಲ್ಲೇ ಆಲ್ಟಾಗಿ ನೈಟು ಬೆಟ್ಟ ಹತ್ತುತ್ತಾರೆ. ಅಲ್ಲಿ 12 ಗಂಟೆ ಅಷ್ಟೊತ್ತಿಗೆ ದರ್ಶನ ಆಗೋ ಥರ ಮಾಡ್ಕೊತಾರೆ. ನಾವು ಹಾಗೇ ಮಾಡಿದ್ದು. ಊಟ ಎಲ್ಲ ಅಲ್ಲೇ ಕೊಡ್ತಾರೆ. ಅವತ್ತು ಫುಲ್ಲು ನೈಟೆಲ್ಲ ಫುಲ್ಲು ದಾಸೋಹ ಇರುತ್ತೆ. ಊಟ ಮಾತ್ರ ತುಂಬಾ ಚೆನ್ನಾಗಿರುತ್ತೆ ಊಟ. ಅದು ಅಷ್ಟು ಜನಕ್ಕೂ ಅವರು ಸೌದೆ ಒಲೆಯಲ್ಲೇ ಅಡುಗೆ ಮಾಡ್ತಾರೆ. ಊಟ ಮಾತ್ರ, ಪ್ರಸಾದ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಅದು ವಿಡಿಯೋ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಎಲ್ಲರೂ ಊಟ ಮಾಡಿಕೊಂಡೇ ಬೆಟ್ಟ ಹತ್ತುತ್ತಾರೆ. ನಾವು ಇವಾಗಲೇ ಫಸ್ಟ್ ಹೋಗಿರೋದು ನಮ್ಮ ಫ್ಯಾಮಿಲಿ. ನನ್ನ ಫ್ರೆಂಡ್ ಅವರು ಕರ್ಕೊಂಡೋದ್ರು. ನಮಗೂ ಅಷ್ಟಾಗಿ ಗೊತ್ತಿಲ್ಲ, ಕೇಳಿದ್ವಿ ಈ ಥರ ಹೋಗಬೇಕು ಅಂತ ಎಲ್ಲ ಹೇಳ್ತಾಯಿದ್ರು, ದೇವಸ್ಥಾನಕ್ಕೆ ಹೋದರೆ ಒಳ್ಳೇದಾಗುತ್ತೆ ಅಂತ. ಆದರೆ ಅಂದ್ಕೊತಿದ್ವಿ ಹೋಗಬೇಕು ಅಂತ, ಹೋಗೋಕ್ಕೆ ಆಗ್ತಾಯಿರಲಿಲ್ಲ. ಅವ್ರ ಜೊತೆ ಹೋದ್ವಿ. ಹೆಂಗೋ ಅದೊಂದು ಒಂದು ಸರಿ ಹೋಗಿದ್ದು ಆಸೆ ಈಡೇರ್ತು. ಇನ್ನೊಂದು ಹುಣ್ಣಿಮೆ ಮತ್ತು ಮತ್ತೊಂದು ಹುಣ್ಣಿಮೆಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ, ದೇವರು ಚೆನ್ನಾಗಿ ದಾರಿ ಬಿಟ್ಕೊಟ್ರೆ ಹೋಗ್ಬೋದು. ಮೈಸೂರು ಟು ಅರಸೀಕೆರೆ ಬರೋ ಟ್ರೈನ್ ಅಂತೂ ಆ ಟೈಮಲ್ಲಂತೂ ಫುಲ್ ಆಗ್ಬಿಟ್ಟಿರುತ್ತೆ ಟ್ರೈನು. ಅಷ್ಟು ಜನ ಬರ್ತಾರೆ, ಅಷ್ಟು ಜನ ಸೇರುತ್ತೆ ಈ ದೇವಸ್ಥಾನಕ್ಕೆ. ಬೆಳಗ್ಗೆ ಹೊತ್ತಂತೂ ತುಂಬ ರಶ್ ಇರುತ್ತೆ. ಹಂಗಾಗಿ ಎಷ್ಟೊಂದು ಜನ ಹಿಂಗೆ ನೈಟ್ ಹೊತ್ತೇ ಬಂದು ಹೋಗ್ಬಿಡ್ತಾರೆ. ಟ್ರೈನ್ಗಳು ವ್ಯವಸ್ಥೆ ಇರುತ್ತಲ್ಲ, ಹಂಗಾಗಿ ಸ್ವಲ್ಪ ಸಂಜೆ ಅನ್ನಂಗೆ ಬಂದು ಅಲ್ಲೇ ಹಾಲ್ಟಾಗಿ ದರ್ಶನ ಮಾಡಿಕೊಂಡು ಒಂದು ಬೆಳಗಿನ ಜಾವ ಟೈಮಲ್ಲಿ ಟ್ರೈನ್ಗಳು ಬರ್ತವೆ. ಸೊ ಆ ಟ್ರೈನ್ಗಳಿಗೆ ವಾಪಸ್ ಊರ ಕಡೆ ಹೋಗ್ತಾರೆ. ನಮ್ಮ ಲೇಪನಂತೂ ಚೆನ್ನಾಗಿ ಮೆಟ್ಲತ್ತದ. ನಾವು ಹತ್ತಲ್ವೇನೋ ನಿದ್ದೆ ಮಾಡಿಬಿಡ್ತಾನೆ ಅಂದ್ಕೊಂಡ್ವಿ. ಫುಲ್ ಮೆಟ್ಲತ್ತದ. ಒಂದು ಕಾಲು ಭಾಗ ಇತ್ತೇನೋ ಅವಾಗ ಅವ್ನಿಗೆ ಸಾಕಾಯಿತು ಅನಿಸುತ್ತೆ. ಅವಾಗ ಎತ್ಕೊಂಡ್ವಿ ಒಂದು ಸ್ವಲ್ಪ ದೂರ. ಏನೂ ಹಠ ಮಾಡಲಿಲ್ಲ, ಬೇಡ ಹತ್ತಲ್ಲ ಅಂತ. ಇಷ್ಟಪಟ್ಟ ಬೆಟ್ಟ, ಬೆಟ್ಟ ದೇವರು, ಬೆಟ್ಟಕ್ಕೆ ಹೋಗ್ತಿದ್ದೀವಿ ಅಂತ ಇಷ್ಟಪಟ್ಟ. ನಮಗೂ ಖುಷಿಯಾಯಿತು, ಮಗು ಎಷ್ಟು ಖುಷಿಯಾಗಿದೆ ಅಂತ.
ವಿಭೂತಿ ಇದೆಯಾ? ಅಲ್ಲೈತೆ, ಅಲ್ಲೈತೆ, ಇಟ್ಕೊಂಡಿದ್ದೀನಿ. ಇದೇ ಇರೋದು. ಯಪ್ಪ, ನಿಲ್ ನೋಡಿ. ಫ್ಲಾಶ್ ಆಫ್ ಮಾಡಿದ್ರೆ.
ಇವಾಗ ಬೆಟ್ಟ ಹತ್ತಿ ಬಂದ್ವಿ. ಇಲ್ಲಿ ಕಾಣ್ತಿದೆಯಲ್ಲ, ಇದೇ ದೇವಸ್ಥಾನ ಮಂಟಪ. ಇಲ್ಲಿ ಸಿದ್ದೇಶ್ವರ ಸ್ವಾಮಿಗಳು ಪಾದ ಇಟ್ಟಿದ್ದಾರೆ, ಎಡಪಾದ ಮತ್ತು ಬಲಪಾದ ಅಂತ. ಅದು ಪಾದಗಳು ಹಚ್ಚಿದೆ ಅಲ್ಲಿ. ಇದು ಸಿದ್ದೇಶ್ವರ ಸ್ವಾಮಿಗಳ ಪಾದಕ್ಕೆ ವಿಭೂತಿ ಮತ್ತೆ ಹೂವು ಎಲ್ಲ ಹಾಕಿ ಅಲಂಕಾರ ಮಾಡಿರ್ತಾರೆ. ನೋಡೋಕ್ಕೆ ಪುಟಾಣಿ ದೇವಸ್ಥಾನನೇ ಇರ್ಬೋದು, ಆದರೆ ಇದ್ರದ್ದು ಇತಿಹಾಸ ಇದೆ ಹಾಗೂ ತುಂಬ ಪವರ್ಫುಲ್ ದೇವರು ಕೂಡ ಇದು. ನಮಗಂತೂ ನೋಡಿ ತುಂಬ ಖುಷಿ ಆಯಿತು. ಫಸ್ಟ್ ಟೈಮು ನಾವು ಈ ದೇವಸ್ಥಾನಕ್ಕೆ ಬಂದಿದ್ದಿದ್ದು. ತುಂಬ ದಿನದಿಂದ ಅನ್ಕೊತಿದ್ವಿ, ಹೋಗೋಕ್ಕಾಗಿರಲಿಲ್ಲ. ನನ್ನ ಫ್ರೆಂಡ್ಗೆ ತುಂಬ thanks ಹೇಳಬೇಕು ಈ ದೇವಸ್ಥಾನಕ್ಕೆ ಕರ್ಕೊಂಡೋಗಿದ್ದಕ್ಕೆ. ಇವಾಗ ದರ್ಶನ ಎಲ್ಲ ಆಯಿತು, ನಾವು ಇಳೀತಾ ಇದ್ದೀವಿ ಬೆಟ್ಟನ. ನೀವೇ ನೋಡ್ಬೋದು ಪಕ್ಕದಲ್ಲಿ ಎಷ್ಟು ಕ್ಯೂ ಇದೆ ಅಂತ. ಸಿಕ್ಕಾಪಟ್ಟೆ ಜನ, ಬರ್ತಾ ಬರ್ತಾ ಜನ ಜಾಸ್ತಿನೇ ಆಗ್ತಿದ್ರು. ಪ್ರತಿ ತಿಂಗಳು ಹುಣ್ಣಿಮೆ ಬರುತ್ತಲ್ಲ, ಸೊ ಆವಾಗ ಇಷ್ಟು ಜನ ಇರ್ತಾರೆ, ಜಾಸ್ತಿ ತುಂಬ ರಶ್ ಇರುತ್ತೆ. ಓಕೆ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರ್ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಎಲ್ಲರೂ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಆಗಿ. Thank you for watching.
Bye.